ಮೇಲ್ಮನೆಯ ಸದಸ್ಯರಾಗಿರ್ತಕ್ಕಂಥ ಸಿ ಟಿ ರವಿಯವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಳಸಿರ್ತಕ್ಕಂಥ ಅಶ್ಲೀಲ ಪದ ಖಂಡನೀಯ. ಇದು ಸಿ ಟಿ ರವಿಯವರ ಕುಸಂಸ್ಕೃತಿಯನ್ನು ಎತ್ತಿ ತೋರಿಸ್ತದೆ. RSS ವರ್ಣಾಶ್ರಮ ವ್ಯವಸ್ಥೆಯನ್ನು ನಂಬತಕ್ಕಂಥದ್ದು, ಮನುವಾದಿ ಸಿದ್ಧಾಂತವನ್ನು ನಂಬುವಂಥ RSSಗರಿಗೆ ಯಾವತ್ತೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವವಾಗಲಿ, ಒಳ್ಳೆಯ ಅಭಿಪ್ರಾಯವಾಗಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಸಿ ಟಿ ರವಿಯವರ ಮಾತುಗಳೇ ಸಾಕ್ಷಿ. ಸಿ ಟಿ ರವಿಯವರಿಗೆ ತಿನ್ನುವ ಬಾಯಿಗೂ ಮಲವಿಸರ್ಜನೆ ಮಾಡುವ ಅಂಗಕ್ಕೂ ಯಾವ ವ್ಯತ್ಯಾಸವೇ ಇಲ್ಲ. ಹೆಣ್ಣು ಮಕ್ಕಳನ್ನು ಹೆಣ್ಣುಮಕ್ಕಳ ವಿರುದ್ಧ ಎತ್ತಿ ಕಟ್ಟುವುದು, ಹೆಣ್ಣನ್ನು ಭೋಗದ ವಸ್ತುವನ್ನಾಗಿ ನೋಡೋದು, ಸಾರ್ವಜನಿಕ ಬದುಕಿನಲ್ಲಿರುವ ಮಹಿಳೆಯರ ಬಗ್ಗೆ ಕೆಟ್ಟ ಮಾತುಗಳನ್ನ ಆಡ್ತಕ್ಕಂಥದ್ದು ಇದೇ ಮೊದಲೇನಲ್ಲ. ಈ ಮೊದಲು ಸೋನಿಯಾ ಗಾಂಧಿಯವರ ಬಗ್ಗೆಯೂ ಕೂಡ ಇಂಥದೇ ಕೆಟ್ಟ ಪದಗಳನ್ನು ಬಳಸಿರ್ತಕ್ಕಂಥ ಇತಿಹಾಸ RSS BJPಯವರಿಗಿದೆ. ಸೊ ಸಿ ಟಿ ರವಿ ಅಂಥ ವ್ಯಕ್ತಿಯನ್ನು ಕೂಡಲೇ ಪದಚ್ಯುತರನ್ನಾಗಿ ಮಾಡಬೇಕು, ಅವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು, ಈ ದೇಶದ ಮಹಿಳೆಯರ ಘನತೆಯನ್ನು ಎತ್ತಿ ಹಿಡಿಬೇಕು ಅಂತ ಜನವಾದಿ ಮಹಿಳಾ ಸಂಘಟನೆ ಆಗ್ರಹಿಸ್ತದೆ.